ಪ್ರೀತಿಯ ಬಿಜ್ಜೆ ವೀಕ್ಷಕರಿಗೆ ಮತ್ತೊಮ್ಮೆ ನಾವು ಕ್ರಿಸ್ತನ ಮಧುರ ನಾಮದಲ್ಲಿ ನಾವು ವಂದಿಸ್ತೇವೆ. ಕಳೆದ ಸಂಚಿಕೆಯಲ್ಲಿ ನಾವು ಕೇಳಿಕೊಂಡಿದ್ದೇವೆ ಕ್ರಿಸ್ತನ ಒಂದು ಮಧ್ಯಸ್ಥಿಕೆ ಮತ್ತು ಪ್ರಾಯಶ್ಚಿತ್ತ ಯಜ್ಞ, ದೇವರು, ಕ್ರಿಸ್ತನು ಮತ್ತು ನಾವು. ಹಾಗಾಗಿ ಕ್ರಿಸ್ತನು ಯಾರು ಎಂಬುದಾಗಿ ಕಳೆದ ಸಂಚಿಕೆಯಲ್ಲಿ ನಾವು ಕೇಳಿಕೊಂಡಿದ್ದೇವೆ. ಯಾಕಂದರೆ ದೇವರು ಹೇಳುತ್ತ ನನ್ನ ಸಮೀಪದಲ್ಲಿ, ಅಂದರೆ ದೇವರ ಒಂದು ಎದೆಯ ಆ ಒಂದು ಭಾಗದಲ್ಲಿ ಆತನು ವಾಕ್ಯವಾಗಿದ್ದನು ಮತ್ತು ಆತನು ನರಾವತಾರ ರೀತಿ ಈ ಲೋಕಕ್ಕೆ ಆತನು ಬಂದನು ಎಂಬುದಾಗಿ ನಾವು ಆ ಕಳೆದ ಸಂಚಿಕೆಯಲ್ಲಿ ನಾವು ಕೇಳಿದ್ದೇವೆ ಪ್ರಿಯರೇ. ಆದ್ದರಿಂದ ಈ ಸಂಚಿಕೆಯನ್ನು ನಾವು ಮುಂದುವರಿಸಿಕೊಂಡು ಹೋಗೋಣ. ಈ ದಿನ ನಾವು ಸಂಭಾಷಿಸಿರುವಂಥ ವಿಷಯ ದೇವರ ಹುಡುಕಾಟಕ್ಕೆ ಮುಖ್ಯ ಕಾರಣ. ಇವತ್ತು ನಾವು ನೋಡ್ತೇವೆ ಈ ಒಂದು ವಚನದ ಕುರಿತಾಗಿ ದೇವರ ವಾಕ್ಯದಲ್ಲಿ ಆಳವಾಗಿರುವಂಥ ಸತ್ಯತೆಗಳನ್ನು ನಾವು ನೋಡಲಿಕ್ಕಿದ್ದೇವೆ. ಹಾಗಾಗಿ ಇದಕ್ಕೆ ಕಾರಣ ಏನು ಎಂಬುದಾಗಿ ನಾವು ಈ ದಿನ ವಿಮರ್ಶೆ ಮಾಡಿಕೊಳ್ಳೋಣ. ನಮ್ಮ ಜೊತೆಯಲ್ಲಿ ತಿರುಗಿ ಅಭಿಷಿಕ್ತ ಸೇವಕರು ಕ್ಯಾಲ್ವಿನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಮಾತಾಡೋಣ ಪ್ರಿಯರೇ. ಸೇವಕರೇ, ಕಳೆದ ಸಂಚಿಕೆಯಲ್ಲಿ ನೀವು ಬಹಳ ಅತ್ಯುತ್ತಮವಾಗಿ ನೀವು ಕ್ರಿಸ್ತನ ಆ ಒಂದು ಪ್ರಾಯಶ್ಚಿತ್ತ ಯಜ್ಞವಾಗಿ ಕುರಿತಾಗಿ ನೀವು ಮಾತಾಡಿದ್ದೀರಿ. ಈ ದಿನ ನಾವು ನಿಮಗೆ ಕೇಳುವಂಥ ವಿಚಾರ ದೇವರ ಹುಡುಕಾಟಕ್ಕೆ ಮುಖ್ಯ ಕಾರಣ ಏನು? ಯಾಕಂದರೆ ನಾವು ಇವತ್ತು ಎಲ್ಲ ಕಡೆಗಳಲ್ಲಿ ನಾವು ನೋಡುವಾಗ ಜನ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ ದೇ ದೇವರನ್ನು ಹುಡುಕುವುದಕ್ಕೋಸ್ಕರ ಎಲ್ಲೆಲ್ಲೋ ಹೋಗ್ತಾ ಇದ್ದಾರೆ. ನಾವು ನೋಡ್ತೇವೆ ಎಷ್ಟೋ ಕಡೆಗಳಲ್ಲಿ ಏನೇನೋ ಡ್ಯಾಮೇಜ್ಗಳು ಆಗುವಂಥದ್ದು ಈ ದಿನಗಳಲ್ಲಿ ನಾವು ನಾವು ಅದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರಿಗೂ ದೇವರು ಬೇಕು. ಎಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ, ನಾನಾ ದಿಕ್ಕುಗಳಿಗೆ ದೇವರನ್ನು ಹುಡುಕುತ್ತಾ ಓಡಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಸೇವಕರೇ?
ಪ್ರಿಯ ಸೇವಕರು, ನಿಮಗೆ ವಂದನೆ. ಪ್ರಿಯ ವೀಕ್ಷಕರೇ, ತಮಗೂ ವಂದಿಸ್ತಾ ಒಂದು ಪ್ರಾಮುಖ್ಯವಾದ ವಿಷಯ ಪ್ರಸ್ತಾಪವನ್ನು ನಾವೀಗ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ನೀವೀಗಾಗಲೇ ಹೇಳಿದ ಹಾಗೆ ಪ್ರಪಂಚದ ಎಲ್ಲ ಮನುಷ್ಯರೊಳಗೆ ದೇವರ ಹುಡುಕಾಟದ ಒಂದು ವ್ಯವಸ್ಥೆ ಒಳಗಿದ್ದೇ ಇದೆ. ಯಾರೊಬ್ಬರು ಇದಕ್ಕೆ ಹೊರತಲ್ಲ, ಮನುಷ್ಯರ ಒಳಗೆ.
ಮನುಷ್ಯರ ಒಳಗೆ.
ಈಗ ಈ ವ್ಯವಸ್ಥೆ ಎಂಬುದಾಗಿ ಹೇಳಿ ಹೇಳೋದಾದರೆ, ಈಗ ಮನುಷ್ಯನ ನೋಟ ನೋಡಲಿಕ್ಕೆ ದೇವರು ಕಣ್ಣು ಎನ್ನುವಂಥ ವ್ಯವಸ್ಥೆ ಇಟ್ಟಿದ್ದ. ಉಸಿರಾಟದ ಒಂದು ಸಂಗತಿಗೆ ದೇವರು ಉಸಿರಾಟದ ವ್ಯವಸ್ಥೆಯನ್ನು ಇಟ್ಟಿದ್ದಾನೆ. ಗಾಳಿ ತಕ್ಕೊಳ್ಳಿಕ್ಕೆ ಮೂಗು, ನಂತರದಲ್ಲಿ ತಕ್ಕೊಂಡ ಗಾಳಿಯನ್ನು ಅದನ್ನು ಶುದ್ಧೀಕರಿಸಿ ರಕ್ತಕ್ಕೆ ಹರಿಸ್ಲಿಕ್ಕೆ ಶ್ವಾಸಕೋಶ, ಹೀಗೆ ಉಸಿರಾಟದ ಸಮಸ್ಯೆಗೆ, ಜೀರ್ಣಕ್ರಿಯೆಗೆ ಒಂದು ವ್ಯವಸ್ಥೆ ಇಟ್ಟಿದ್ದಾನೆ.
ಹೊರಗೆ
ಹೀಗೆ ಇಂಥ ವ್ಯವಸ್ಥೆಗಳಲ್ಲಿ ಇನ್ನೊಂದು ವ್ಯವಸ್ಥೆ ಇದೆ ಅಂತ ದೇವರ ವಾಕ್ಯ ಹೇಳುತ್ತೆ. ಅದೇನಂತ ಹೇಳಿದ್ರೆ ದೇವರನ್ನ ಹುಡುಕಾಡುವ ವ್ಯವಸ್ಥೆ. ಇದನ್ನು ನಾವು ರೋಮ ಮೊದಲನೇ ಅಧ್ಯಾಯದಲ್ಲಿ ಓದ್ತೇವೆ, ಹತ್ತೊಂಬತ್ತನೇ ವಚನದಲ್ಲಿ ಓದ್ತೇವೆ. ಈ ಮಾತು ಯಾಕೆ ಸ್ಪಷ್ಟ ಅಂತ ಹೇಳಿದ್ರೆ, ದೇವರನ್ನ ಒಪ್ಪುವವರಿದ್ದಾರೆ, ದೇವರನ್ನ ಅಲ್ಲ ಅಲ್ಲಗಳೆಯವರಿದ್ದಾರೆ. ಆಸ್ತಿಕರು ನಾಸ್ತಿಕರು, ದೇವರನ್ನ ಒಪ್ಪುವಂಥ ಆಸ್ತಿಕರು, ದೇವರನ್ನ ಅಲ್ಲಗಳಿ ಅಳಿ ಅಲ್ಲಗಳಿತಾನೆ ಅಂತ ಹೇಳುವಂಥ ನಾಸ್ತಿಕರು, ನಾಸ್ತಿಕರ ವಾದ. ಆದರೆ ಈ ವಾಕ್ಯದ ಪ್ರಕಾರ ದೇವರನ್ನ ಅರ್ಥಕೊಳ್ಳುವಂಥ ಒಂದು ವ್ಯವಸ್ಥೆ ಪ್ರ ಎಲ್ಲರಲ್ಲಿದೆ. ಅವನ ಆಸ್ತಿಕನೋ ನಾಸ್ತಿಕನೋ, ಅಥವಾ ಕಾಡು ಮನುಷ್ಯನೋ ಅಥವಾ ಹೂ ನಾಡಿನ ಮನುಷ್ಯನೋ, ಅವನೊಳಗೆ ಈ ಸಂಗತಿ ಇದೆ. ಹತ್ತೊಂಬತ್ತು
ಯಾಕಂದರೆ ದೇವರ ವಿಷಯವಾಗಿ ತಿಳಿಯಬಹುದಾದದ್ದು ಅವರ ಮನಸ್ಸಿಗೆ ಸ್ಪಷ್ಟವಾಗಿ ತಿಳಿದಿದೆ.
ಆರಂಭದಲ್ಲೇ ಹೇಳ್ಬಿಟ್ಟ, ದೇವರ ಬಗ್ಗೆ ತಿಳಿಯಬಹುದಾದದು ಅವರ ಮನಸ್ಸಿಗೆ ಸ್ಪಷ್ಟವಾಗಿ ತಿಳಿತದೆ.
ಸ್ಪಷ್ಟವಾಗಿ ತಿಳಿದಿದೆ.
ಹಾ, ಇದ್ದಾನೆ ಇದ್ದಾನೆ.
ದೇವರು ಒಬ್ಬ ದೇವರಿದ್ದಾನೆ.
ಆ ಮುಂದು ಮುಂದುವರೆದು ಇಪ್ಪತ್ತನೇ ಇಪ್ಪತ್ತನೇ ವಚನ ತನಕ ಹೋಗ್ತಾನೆ. ಈಗ
ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಅಂದರೆ ಆತನ ನಿತ್ಯಶಕ್ತಿಯು ದೇವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತವೆ.
ಆ ಹೀಗಿರೋದ್ರಿಂದ ಅವರು ಉತ್ತರವಿಲ್ಲದವರಾಗಿದ್ದಾರೆ.
ಹೀ ಹೀಗಿರುವುದರಿಂದ ಅವರು ಉತ್ತರವಿಲ್ಲದವರಾಗಿದ್ದಾರೆ.
ಆ ಇಲ್ಲಿ ದೇವರು ನಾನು ಹೇಳಿದ ಒಂದು ವ್ಯವಸ್ಥೆ ಅಂತೇಳಿ ಆತನು ಮಾಡುವ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ಇಲ್ಲಿಗೆ ನಮ್ಮೊಳಗೆ ದೇವರು ಆ ಒಂದು ವ್ಯವಸ್ಥೆ ಇಟ್ಬಿಟ್ಟಿದ್ದಾನೆ. ನಾವು ಜಗತ್ತಿನಲ್ಲಿ ನಾನಾ ಸಂಗತಿಗಳನ್ನ ಕಾಣುವಾಗ ಅಥವಾ ನಮ್ಮ ನಿತ್ಯ ಅನುದಿನದ ಜೀವನದ ನಾನಾ ಅನುಭವಗಳಲ್ಲಿ ಹಾದು ಹೋಗುವಾಗ ನಮಗೆ ಎಲ್ಲಿಯೋ ಒಂದು ಕಡೆ ಅನ್ನಿಸ್ತದೆ, ಇದು ಮನುಷ್ಯನ ಕಾರ್ಯ ಅಲ್ಲ, ಇದು ದೇವರ ಕಾರ್ಯ. ಹ್ಮ್ ಈಗ ಕೆಲವೊಮ್ಮೆ ನಮ್ಮ ಅನುಭವಗಳಲ್ಲಿ ಅನೇಕ ಸತಿ ಆಗಿದೆ, ಯಾವುದೋ ಒಂದು ಅಪಘಾತದ ಸನ್ನಿವೇಶಕ್ಕೆ ನಾವು ಸಿಕ್ಕಿಕೊಳ್ಬೇಕು, ಎಲ್ಲಿಯೋ ಒಂದು ಆಪತ್ತಿಗೆ ಬೀಳಬೇಕು, ಆದರೆ ಇದ್ದಕ್ಕಿದ್ದ ಹಾಗೆ ನಾವಲ್ಲಿ ಪಾರಾಗಿದ್ದೇವೆ, ನಮಗೆ ನಮಗೆ ಅರಿವಿಲ್ಲದೆ ಆಗಿದ್ದೇವೆ. ಆಗ ನಮ್ಗೆ ಅನ್ನಿಸ್ತದೆ ಇದು ಮನುಷ್ಯಂದ ಆದದ್ದಲ್ಲ ಅಲ್ಲ. ಹ್ಮ್ ಮತ್ತು ಇನ್ನೊಂದು ಇಲ್ಲಿ ಇನ್ನೊಂದು ಸೊಗಸಾದ ಸಂಗತಿ ಏನಂತ ಹೇಳಿದ್ರೆ, ನಮಗೂ ದೇವರಿಗಿರುವಂಥದ್ದು ದೊಡ್ಡ ವ್ಯತ್ಯಾಸವನ್ನ ಈ ವಾಕ್ಯ ಮಾತನಾಡ್ತದೆ. ಏನಂತ ಹೇಳಿದ್ರೆ, ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಆತನ ನಿತ್ಯ ಶಕ್ತಿ, ದೈವತ್ವ ದೇವತ್ವ ಇದು ಇದರ ಕುರಿತು ಹೇಗಿದೆ ಅಂತ ಹೇಳಿದ್ರೆ, ನಮಗೆ ಉಸಿರಾಟದ ಗಾಳಿ ಸಿಗ್ತಾನೆ ಇದೆ ದಿನ.
ಡೈಲಿ ಸಿಗ್ತವೆ.
ಹಾ ಆದರೆ ಆ ಗಾಳಿ ನಮ್ಮ ಬಳಿ ಬಂದದ್ದು ಹೋದದ್ದು ನಮಗೆ ಅರಿವೇ ಇಲ್ಲ. ಅದೇ ಆಸ್ಪತ್ರೆಯಲ್ಲಿ ಹಳೆ ವ್ಯವಸ್ಥೆ ಪ್ರಕಾರ ಹೇಳ್ತೇನೆ, ಈಗೆಲ್ಲ ಪೈಪ್ಗಳಲ್ಲಿ ವಾರ್ಡ್ ವಾರ್ಡಿಗೆ ಬರ್ತದೆ.
ಹೌದು
ಸ್ವಲ್ಪ ವರ್ಷದ ಹಿಂದೆ ಆಕ್ಸಿಜನ್ ಹಾಕ್ಬೇಕಾದ್ರೆ ಒಂದು ಸಿಲಿಂಡ್ರನ್ನ ತಕೊಂಡು ಬರಬೇಕು.
ಹೌದು
ಆ ಸಿಲಿಂಡರ್ ಶಬ್ದ, ಅದನ್ನು ಒಂದು ಟ್ರಾಲಿಲಿ ಇಟ್ಟು ತಂದರೆ ಅದರ ಶಬ್ದ, ಮನುಷ್ಯ ಏನೇ ಮಾಡಿದ್ರು ಅದು ತೋರಿಕೆಯಲ್ಲಿ ಕ ಶಬ್ದದಲ್ಲಿ ಕಾಣ್ತದೆ. ಆದ್ರೆ ದೇವ್ರದ್ದು ಹಾಗಲ್ಲ. ಆತನ ಎಲ್ಲ ಒಳ್ಳೆತನಗಳು ನಮ್ಮ ಗ್ರಹಿಕೆಗೆ ಬರ್ತದೆ, ಅದರದ್ದು ಹೆಚ್ಚು ಶಬ್ದ ಮಾಡಲ್ಲ. ಇಲ್ಲಿ ತನಕ ನೋಡಿ, ದೇವ್ರು ಎಲ್ಲಾದ್ರೂ ಮುಂದೆ ಬಂದು ಈ ಸೃಷ್ಟಿ ಕಾರ್ಯ ಮಾಡಿದ್ದು ನಾನೇ ಅಂತೇಳಿ ಎಲ್ಲೂ ಚಪ್ಪಾಳೆ ಗಿಟ್ಟಿಸ್ಕೊಳ್ಳಿಲ್ಲ.
ಅಥವಾ ಈ ಕಾರ್ಯ ನಾನೇ ಮಾಡಿದ್ದೆ ಅಂತೇಳಿ ಎಲ್ಲೋ ಎದುರುಗಡೆ ನಿಂತು ಜೋರಾಗಿ ಘೋಷಣೆ ಮಾಡಿ ನಮ್ಮ ಹೊಗಳಿಕೆಯನ್ನು ಆತನು ಎದುರು ನೋಡ್ತಾ ಇಲ್ಲ. ತಾನು ಮಾಡೋದನ್ನು ಒಳ್ಳೆತನ ಮಾಡ್ತಾನೆ ಇದ್ದಾನೆ. ಓಕೆ, ಈ ಭಾಗದಲ್ಲಿ ನಮಗೆ ದೇವರ ಈ ಒಂದು ಹುಡುಕಾಟದ ವ್ಯವಸ್ಥೆ ನಮಗಿದೆ. ಇದರಲ್ಲಿ ಈ ದೇವರ ಹುಡುಕಾಟದ ವ್ಯವಸ್ಥೆಯಲ್ಲಿ ನಾವು ಮಾಡೋದು ಸರಿಯಾ ತಪ್ಪಾ ಅನ್ನೋದು ಸಹ ನಮಗೆ ಗೊತ್ತಾಗ್ತದೆ. ಇಲ್ಲಿ ಪ್ರಾಮುಖ್ಯವಾಗಿ ನಾವು ನೀವು ಕೇಳಿದ ಪ್ರಶ್ನೆಗೆ ನಾನು ನೇರವಾಗಿ ಬರ್ತೇನೆ. ಒಂದು ವೇಳೆ ನಾವು ದೇವರನ್ನ ಗುರುತಿಸದೆ ಹೋದರೆ ನಾವು ಉತ್ತರವಿಲ್ಲದವರು, ಏನೋ ಸಾ ವಾದ ತಂದು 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 ನಾವು ಉತ್ತರವಿಲ್ಲದವರಾಗ್ತೇವೆ. ಕಡೆಯಲ್ಲಿ ನಾವೇ ದೋಷಿಗಳ ಥರ ನಾವು ಕಾಣ್ತೇವೆ. ಇರಲಿ, ನಮ್ಮ ವಿಷಯಕ್ಕೆ ನಾವು ಬರೋಣ. ಪ್ರಪಂಚದ ಈ ದಿನದ ದೊಡ್ಡ ಸಮಸ್ಯೆ ಅಥವಾ ಜನರ ಒಂದು ದೊಡ್ಡ ಹುಡುಕಾಟ ಏನಂತ ಹೇಳಿದ್ರೆ ದೇವರೆಲ್ಲಿ ಸಿಗ್ತಾನೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಹೆಚ್ಚು ಕಮ್ಮಿ ಎಲ್ಲ ದೇಶದಲ್ಲಿ ಎಲ್ಲ ಧರ್ಮೀಯರಲ್ಲಿ ತೀರ್ಥಯಾತ್ರೆ ಸ್ಥಳ ಅನ್ನೋದಿದೆ. ಅಲ್ಲಿ ಹೋಗುವ ಜನರು ಯಾವ ಕಾರಣಕ್ಕೆ ಹೋಗ್ತಾರೋ ಈಗ ಗೊತ್ತಿಲ್ಲ, ಅಂದ್ರೆ ನೋಡ್ಲಿಕ್ಕೆ ಗೊತ್ತಾಗ್ತದೆ. ಆದರೆ ತೀರ್ಥಯಾತ್ರೆ ಸ್ಥಳ ಅಂತೇಳಿ ಜನ ಹುಡ್ಕೊಂಡು ಹೋದದ್ದು ಯಾಕೆ? ದೇವ್ರನ್ನ ಹುಡ್ಕೊಂಡು ದೇವ್ರನ್ನ ಹುಡ್ಕೊಂಡು ದೇವ್ರನ್ನ ಹುಡ್ಕೊಂಡು ಹೋದದಕ್ಕೆ ಮುಖ್ಯ ಕಾರಣ ಏನು?
ದೇ ಹುಡುಕೊಂಡು ಹೋಗಿರೋದು.
ಅವರ ಪಾಪವನ್ನು ಕಳ್ಕೊಳ್ಳಿಕ್ಕೆ ಕಳ್ಕೊಳ್ಳಿಕ್ಕೆ ಕಾರಣ ಸಾಧಾರಣ ತೀರ್ಥಯಾತ್ರೆ ಸ್ಥಳಗಳಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ಒಂದು ಸ್ನಾನದ ವ್ಯವಸ್ಥೆ ಇರ್ತದೆ. ಅದು ನದಿಗಳಲ್ಲಿ ಮಾಡ್ತಾರೋ ಅಥವಾ ನೀರಿನ ತೊಟ್ಟಿಯಲ್ಲಿ ಮಾಡ್ತಾರೋ ಅಥವಾ ಯಾವುದೋ ಒಂದು ಅಲ್ಲಿ ಆ ಸ್ನಾನ ಮಾಡಲಿಕ್ಕೆ ಮುಖ್ಯ ಕಾರಣ ಪಾಪ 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 ತೊಳ್ಕೊಳ್ಬೇಕು.
ಹೌದು, ತಮ್ಮ ಪಾಪಗಳನ್ನು ತೊಳ್ಕೊಳ್ಳುವುದಕ್ಕೋಸ್ಕರ.
ಹ್ಮ್. ಅನೇಕ ಧರ್ಮೀಯರಲ್ಲಿ ಇಂಥ ಅಭ್ಯಾಸಗಳಿದೆ. ಆ ಈ ತೀರ್ಥಯಾತ್ರೆಗೆ ಹೋಗುವಂಥ ವ್ಯವಸ್ಥೆಗಳನ್ನ ನೋಡಿದ್ರೆ ಸಹ ಕೆಲವೊಂದು ಈ ಟಿಬೆಟ್ ಮತ್ತು ಇಂಥ ಕೆಲವು ಸ್ಥಳಗಳಲ್ಲಿ ಜನ ಈ ಡೀಡ್ ನಮಸ್ಕಾರ ಅಂತ ಮಾಡಿಕೊಂಡು, ಅಂದರೆ ಹೀಗೆ ಅಡ್ಡ ಬೀಳೋದು, ಮತ್ತೆ ಅಲ್ಲಿ ಗುರ್ತು ಮಾಡಿ ಎದ್ದು ಅಲ್ಲಿ ನಿಲ್ಲೋದು, ಮತ್ತೆ ಅಡ್ಡ ಬೀಳೋದು, ಹೀಗೆ ಹೋಗ್ತಾರೆ.
ಹ್ಮ್
ಹೀಗೆ ಹೋಗುವಾಗ ಅವರು ಬೆಟ್ಟ ಬೆಟ್ಟಗಳನ್ನ ಹತ್ತಿ ಹೋಗ್ಬೇಕಾಗ್ತದೆ. ಭಾಳ ದುಃಖದ ವಿಷಯ ಅಂತ ಹೇಳಿದ್ರೆ ಅವರು ಬೆಟ್ಟ ಹತ್ತುವ ಈ ಈ ಪ್ರಯತ್ನವನ್ನು ಈ ವಿಧದಲ್ಲಿ ಡೀಡ್ ನಮಸ್ ಡೀಡ್ ನಮಸ್ಕಾರದಲ್ಲಿ ಹೋಗೋದ್ರಿಂದ
ತಮ್ಮ ದೇಹವನ್ನು ದಂಡಿಸಿಕೊಳ್ತಾರೆ.
ಅದು ದೇಹದಂಡನೆ. ನಾವು ಹೋಗ್ ಹೋಗೋದ್ರಿಂದ ನಾನಿದನ್ನು ಟಿ ವಿಗಳಲ್ಲಿ ನೋಡಿದ್ದೇನೆ, ಟಿ ವಿ ಕಾರ್ಯಕ್ರಮದಲ್ಲಿ ಅನೇಕರು ಅಲ್ಲೇ ಸಾಯ್ತಾರೆ. ಹ್ಞೂ ಒಬ್ಬಂಟಿಗರಾಗಿ ಹೋಗ್ತಾ ಹೋಗ್ತಾ ಹಾಗೆ ಸತ್ತು ಬೀಳ್ತಾರೆ. ಯಾಕೆ ಮನುಷ್ಯ ಹೀಗೆ ಮಾಡ್ತಿದ್ದಾನೆ? ಪಾಪ ಪರಿಹಾರ ಬೇಕು. ಹ್ಞೂ ಇದನ್ನು ಬಹುತೇಕ ಮಂದಿ ಗ್ರಹಿಸಿದ್ದಾರೆ. ಇದು ನಾನು ಮಾಡಿದ ನನ್ನ ಪಾಪದ ಫಲವೇ ಫಲವೇ ಅಥವಾ ಇದು ಪಾಪದಿಂದಲೇ ಆದದ್ದು ಅಂತ ಒಂದು ಮನಸ್ಸು ಹೆಚ್ಚು ಕಮ್ಮಿ ಎಲ್ಲರ ಮನಸ್ಸು ಗ್ರಹಿಸ್ತದೆ. ಕೆಲವರು ಅದಕ್ಕೆ ಮಾನ್ಯತೆ ಕೊಡ್ತಾರೆ, ಕೆಲವರು ಇನ್ನೂ ಅಲಕ್ಷ್ಯತೆಯನ್ನು ತೋರಿಸ್ತಾರೆ. ಆದರೆ ದೇವರಿದಕ್ಕೆ ಅಲಕ್ಷ್ಯ ತೋರಿಸಿದ್ದಾನೆ ಅನ್ನುವಂಥ ಪ್ರಶ್ನೆ ಬಂದರೆ, ಮನೆ ನಮ್ಮಲ್ಲಿರೋ ಪಾಪದ ವಿಷಯದಲ್ಲಿ ದೇವರು ಎಂದೂ ಅಲಕ್ಷ್ಯನಾಗಿ ಕೂತಿಲ್ಲ. ಹ್ಮ್ ಇದರಲ್ಲಿ ಪರಲೋಕದ ಸಂದೇಶ ಯೋಸೇಫನಿಗೆ ಬಂದಾಗ, ಯೋಸೇಫ ಮರಿಯಳ ವಶಕ್ಕೆ ದೇವರು ಕನ್ಯೆಯಲ್ಲಿ ಹುಟ್ಟಿದ ಆ ಕೂಸನ್ನು ಅವರ ಅವರ ಪಾಲನೆಗೆ ಒಪ್ಪಿಸುವಾಗ ಆತನಿಗೆ ಹೆಸರನ್ನ ಸೂಚಿಸ್ತಾನೆ. ಆಕೆ ಗರ್ಭದಲ್ಲಿ ಗಂಡು ಮಗುವದೆ, ಮತ್ತು ನೀನು ಅದಕ್ಕೆ ಏಸು ಎಂಬುದಾಗಿ ಹೆಸರಿಡಬೇಕು. ಅದನ್ನು ಹೇಳಿ ಏಸು ಎಂಬ ಹೆಸರಿಗೆ ಅರ್ಥ ಹೇಳ್ತಾರೆ. ಅದು ಕನ್ನಡದ ಆ ವಿವರಣೆ ಬಹಳ ಚೆನ್ನಾಗಿದೆ. ಮತ್ತಾಯ ಒಂದು ಇಪ್ಪತ್ತೊಂದು.
ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವವನು ಅಂದನು.
ಕನ್ನಡದ ಈ ಭಾಷೆ ಅಂದ್ರೆ ಬಹಳ ಸೊಗಸು. ಇಲ್ಲಿ ನಾವು ಗಮನಿಸ್ತಕ್ಕ ವಿಷಯ ಏನಂತ ಹೇಳಿದ್ರೆ, ಏಸು ಎಂಬ ಹೆಸರಿಡಬೇಕಂತ ಹೇಳಿ ಆ ಯೇಸುವಿ ಏಸು ಎಂಬ ಪದದ ವಿವರಣೆ ಕೊಡುವಾಗ ಹೇಳ್ತಾನೆ, ಆತನೇ ತನ್ನ ಜನರು,
ತನ್ನ ಜನರನ್ನು
ತನ್ನ ಜನರು. ಅಲ್ಲಿಗೆ ಇದನ್ನ ದೇವರು ನಮ್ಮನ್ನು ತನ್ನ ಒಳಗೆ ತಕ್ಕೊಳ್ತಿದ್ದಾನೆ. ಇನ್ಕ್ಲೂಸಿವ್ನೆಸ್, ನಮ್ಮನ್ನು ದೂರ ಇಡ್ತಾ ಇಲ್ಲ, ನಮ್ಮನ್ನು ಎಕ್ಸ್ಕ್ಲೂಡ್ ಮಾಡ್ತಾ ಇಲ್ಲ, ನಮ್ಮನ್ನು ಒಳಗೆ ತಕ್ಕೊಳ್ತಿದ್ದಾನೆ ತನ್ನ. ಹಾಗಾಗಿ ನಮ್ಮನ್ನು ಬೇಡವಾದವರು ಎಂಬುದಾಗಿ ಹೇಳ್ತಾ ಇಲ್ಲ. ಆತನು ದೇವಾದಿ ದೇವನು ತನ್ನ ಜನರನ್ನ,
ಅಂದರೆ ಎಲ್ಲ ನರಜನ್ಮದವರು, ಎಲ್ಲ ಮನುಷ್ಯರು,
ಎಲ್ಲ ಮನುಷ್ಯರನ್ನ. ಈ ಭಾಗದಲ್ಲಿ ದೇವರು ಯಾವ ತಾರತಮ್ಯ ತೋರ್ ತೋರ್ಲಿಲ್ಲ, ಖಂಡಿತ ಯಾವ ತಾರತಮ್ಯವಿಲ್ಲ. ಹ್ಮ್ ಯಾಕಂದ್ರೆ ಪ್ರಕಟಣೆಗೆ ಬರುವಾಗ ಇದೆ, ಆತನ ಯಜ್ಞಾರ್ಪಿತನಾಗಿ ತನ್ನ ರಕ್ತದಿಂದ ಸಕಲ ಕುಲ ಭಾಷೆ ಜನಾಂಗಗಳವರಿಂದ ಮನುಷ್ಯರನ್ನ ದೇವರಿಗಾಗಿ ಕೊಂಡುಕೊಂಡನು.
ಸಕಲ ಕುಲ ಭಾಷೆ ಜನಾಂಗದ
ಇಲ್ಲಿ ದೇವರಿಗೆ ಯಾವ ತಾರತಮ್ಯವಿಲ್ಲ, ಯಾವ ಭಾಷೆಯವರು, ಯಾವ ದೇಶದವರು, ಯಾವ ತಾರತಮ್ಯ ಇಲ್ಲ. ಹಾಗಾಗಿ ಅವರೆಲ್ಲರನ್ನ ತನ್ನ ಜನ ಅಂತ ದೇವರು ಕರೆದ. ಬಹಳ ತ ಆದರಣೆ ಕೊಡುವಂಥ ಮಾತಿದು. ತನ್ನ ಜನರನ್ನ ಅವ್ರಿಗೆ ಏನು ಮಾಡ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಅವರ ಪಾಪಗಳಿಂದ. ಇಲ್ಲಿಗೆ ಈ ಮಾತಿನಲ್ಲಿ ನಮ್ಗೆ ಗೊತ್ತಾಗಬೇಕು, ಪ್ರತಿ ಮನುಷ್ಯನ ಸಮಸ್ಯೆಗೆ ಮೂಲ ಕಾರಣ ಹ್ಮ್ ನಮ್ಮನ್ನು ಸೃಷ್ಟಿಸಿದ ದೇವರಿಂದ ನಾವು ಬೇರ್ಪಟ್ಟದಕ್ಕೆ ಕಾರಣ, ನಾವು ಅನುಭವಿಸ್ತಿರುವಂಥ ಸಮಸ್ಯೆಗಳಿಗೆ ಕಾರಣ, ರೋಗಗಳಿಗೆ ಕಾರಣ, ನಮ್ಮ ಮನಸ್ಸಿನಲ್ಲಿ ನೆಮ್ಮದಿಲ್ಲದಕ್ಕೆ ಕಾರಣ.
ಪಾಪ. ಪಾಪ, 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 ಪಾಪ.
ಆ ನಾವು ಈ ಈ ಈ ಪಾಪಗಳನ್ನ ಅನುಭವಿಸುವಾಗ ನಮಗೆ ಇನ್ನೊಂದು ಮನದಟ್ಟಾಗಬೇಕು. ಪಾಪ ಮಾಡಿದ ಮನುಷ್ಯ ವೈಯಕ್ತಿಕವಾಗಿ ಬಾಧೆ ಅನುಭವಿಸ್ತಾನೆ, ಕುಟುಂಬವಾಗಿ ಬಾಧೆ ಅನುಭವಿಸ್ತಾನೆ, ಸಮುದಾಯವಾಗಿಯೂ ಬಾಧೆ ಅನುಭವಿಸ್ತಾನೆ, ಅಥವಾ ಒಂದು ಪಟ್ಟಣವಾಗಿ ಬಾಧೆ ಅನುಭವಿಸ್ತಾನೆ, ಇಲ್ಲ ಒಂದು ಜನಾಂಗವಾಗಿ ಬಾಧೆ ಅನುಭವಿಸ್ತಾನೆ, ಇಲ್ಲ ದೇಶವಾಗಿ ಬಾಧೆ ಅನುಭವಿಸ್ತಾನೆ. ಅನೇಕ ದೇಶಗಳಲ್ಲಿ ಈಗಿರುವಂಥ ನರಳಾಟಕ್ಕೆ ಮೇಲ್ನೋಟಕ್ಕೆ ಅದು ಸಮಸ್ಯೆ, ರಾಜಕೀಯವಾಗಿ ಮಾತನಾಡಿದ್ರೆ ಅದು ಸಮಸ್ಯೆ. ಆದರೆ ಮೂಲ ಕಾರಣ ನಮಗೆ ವಾಕ್ಯದಿಂದ ಗೊತ್ತಾಗುವಂಥದ್ದು ಆ ದೇಶದ ಪಾಪ.
ಉದಾಹರಣೆಗೆ ಯೇಸು ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಸ್ವಸ್ಥಪಡಿಸಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಅನ್ನುವಾಗಲೇ ಅವನು ಸ್ವಸ್ಥನಾದ.
ಆ ನೋಡಿ, ಬಹಳ ಒಳ್ಳೆ ಉದಾಹರಣೆ ತಂದ್ರಿ ನೀವು ಪ್ರಿಯ ಸೇವಕರು, ಬಹಳ ಒಳ್ಳೆ ಉದಾಹರಣೆ ತಂದ್ರಿ. ಈಗ ಪಾರ್ಶ್ವರೋಗಿನ ನಮ್ಮ ಡಾಕ್ಟರ್ ಹತ್ರ ತಗೊಂಡೋದ್ರೆ
ಅದಕ್ಕೆ ಬೇರೆ ಬೇರೆ ಹೌದು ಔಷಧಿ.
ಗುಣ ಮಾಡಲಿಕ್ಕೆ ನಾವು ಅಪೇಕ್ಷಿಸ್ತೇವೆ, ಅವ್ರು ಚಿಕಿತ್ಸೆ ಕೊಟ್ಟು ಗುಣ ಮಾಡ್ಲಿಕ್ಕೆ ಹೋಗ್ತಾರೆ. ಆದರೆ ಯೇಸು ಕ್ರಿಸ್ತನ ಏನು ಮಾಡಿದ?
ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ, ಹೋಗಲಿ
ರೋಗ ಗುಣ ಮಾಡೋ ಪ್ರಯತ್ನಕ್ಕೆ ಹೋಗ್ಲಿಲ್ಲ. ಆತನಿಗೆ ನೋಡುವಾಗಲೇ ಆತನ ಸ್ಕ್ಯಾನಿಂಗ್ ಕಣ್ಣಲ್ಲಿ ಗೊತ್ತಾಯಿತು, ಇವನ ಈ ನರಳಾಟಕ್ಕೆ ಕಾರಣ ರೋಗದ ರೋಗ ಅಲ್ಲ, ಪಾಪ.
ಪಾ
ಕೂಡಲೇ ಪಾಪ ಕ್ಷಮಿಸ್ತಾನೆ, ಅವನು ಸ್ವಸ್ಥವಾಗಿಯೇ ಬಿಟ್ಟ. ಬಹಳ ಸ್ಪಷ್ಟ. ಅನೇಕ ಊರುಗಳನ್ನ ನೋಡಿ ಯೇಸು ಹೇಳ್ತಾನೆ, ಈ ಈ ಪಟ್ಟಣಕ್ಕೆ ಸೊದೋಮ್ ಗೊಮೋರ, ಕೊರಾಜೀನೆ, ಬೆತ್ಸಾಯಿದವೆ, ಇದನ್ನೆಲ್ಲ ಆತನ ಕರೆದು ಕರೆದು ಊರು ಊರಿಗೆ ಪಾ ಹೇಳ್ತಾನೆ.
ಹೌದು
ಹಳೆ ಒಡಂಬಡಿಕೆ ಹೇಳ್ತಾರೆ, ದೇಶವನ್ನು ಸ್ವಸ್ಥ ಮಾಡ್ತೇನೆ ಅಂತಾರೆ.
ಹೌದು,
ನನ್ನವರೆಂಬುದಾಗಿ ಕರೆಸ್ಕೊಂಡ ನನ್ನ ಜನರು ತಮ್ಮ ಪಾಪಗಳನ್ನ ಬಿಟ್ಟು ತಮ್ಮ ತಗ್ಗಿಸಿಕೊಂಡು
ನನ್ನ ಕಡೆಗೆ ತಿರುಗಿಕೊಂಡ್ರೆ ನಾನು ಅವರ ಪಾಪಗಳನ್ನು ಕ್ಷಮಿಸಿ ಅವರಿಗೆ ನಾನು ಆರೋಗ್ಯವನ್ನು ದಯಪಾಲಿಸ್ತೇನೆ ಅವರ ದೇಶಕ್ಕೆ.
ನನ್ನ ಕಡೆ ನನ್ನ ಕಡೆ ತಿರುಗಿಕೊಂಡ್ರೆ ಕ್ಷಮಿಸಿ ಅವರ ದೇಶಕ್ಕೆ ಆರೋಗ್ಯ ಕೊಡ್ತೇನೆ. ಆ ಹಾಗಾದ್ರೆ ಈ ನಮ್ಮಲ್ಲಿರುವ ಈ ಪಾಪನ ಗಂಭೀರವಾಗಿ ತೆಗೆದುಕೊಂಡದ್ದು ದೇವರು. ಹಾಗಾಗಿ ಮನುಷ್ಯ ಮನುಕುಲದ ಮೂಲ ಸಮಸ್ಯೆ ಪಾಪವಾಗ್ತದೆ. ಕೆಲವೊಮ್ಮೆ ನನಗೆ ಹೀಗೆ ಅನಿಸ್ತದೆ, ನಾವು ನಮ್ಮ ನಾವು ಚರಿತ್ರೆಯಲ್ಲಿ ಅನೇಕ ಕ್ರಾಂತಿ ಪುರುಷರನ್ನ ಕಂಡಿದ್ದೇವೆ, ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕಂಡಿದ್ದೇವೆ. ಅವ್ರು ಬಂದು ಏನೋ ಕೆಲವು ಸುಧಾರಣಾ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ, ಆದರೆ ಯಾವುದು ನಿಲ್ಲಿಲ್ಲ. ಯಾವುದೇ ಕಾ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಚಂದ ಕಂಡ್ರು ನಂತರದಲ್ಲಿ ಅದು ಕಾಲ ಕಾಲಕ್ಕೂ ಅದರಿಂದ ಪರಿಹಾರ ಸಿಕ್ಕಲಿಲ್ಲ. ಹೇಗಿದೆ ಅಂತ ಹೇಳಿದ್ರೆ, ಒಂದು ಮುಳ್ಳು ಪೊದೆಯದ್ದು ಯಾವುದೋ ಒಂದು ರಸ್ತೆಗೆ ಅಡ್ಡಲಾಗಿ ಬಂದ ಒಂದು ಕೊಂಬೆನ ಕಡ್ದಿರ್ಬೋದು ಅಷ್ಟೇ. ಇನ್ನು ಸ್ವಲ್ಪ ದಿವಸಕ್ಕೆ ಮತ್ತೆ ಅದು ಬೆಳೀತು, ಅಥವಾ ಇನ್ನೊಂದು ಕಡೆ ನುಗ್ಗಿದ ಕೊಂಬೆನ ಮೇಲೆ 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 ಕಟ್ ಮಾಡಿರ್ಬೋದು. ಆದರೆ ಈ ಈ ಮುಳ್ಳು ಪೊದೆಗೆ ಮೂಲ ಎಲ್ಲಿಂದ ತೆಗಿಬೇಕು? ಬೇರು ಕಿತ್ತಾಕಿದ್ರೆ ಆ ಮುಳ್ಳು ಪೊದೆಯ ಬಾಧೆ ಹೋಗ್ತದೆ. ಈ ಬೇರು ಕಿತ್ತಾಕುವ ಕೆಲಸ ದೇವರು ಮಾಡಿದ್ದು. ತಾನೇ ಇದಕ್ಕೆ ತೀರ್ಮಾನ ತಕ್ಕೊಂಡು ತಾನೇ ಭೂಮಿಗೆ ಮನುಷ್ಯನಾಗಿ ಬಂದ ಆತನೇ ಕ್ರಿಸ್ತನು. ಹಾಗಾಗಿ ಆತನಿಗೆ ಯೇಸು ಎಂಬುದಾಗಿ ಹೆಸರಿಡಬೇಕು. ಆತನೇ ತನ್ನ ಜನರನ್ನ ಅವರ ಪಾಪಗಳಿಂದ ಬಿಡಿಸಿ ಕಾಯುವವನು. ಕನ್ನಡದ ಭಾಷಾಂತರದ ಪ್ರಸ್ತಾಪ ತಗೊಳ್ತಾನೆ. ಬಿಡಿಸಿ ಕಾಯುವನು ಅಂತ ಈ ಪದನ್ನ ಇನ್ನೂ ಬೇರೆ ಪದದಲ್ಲಿ ಹೇಳೋದಾದ್ರೆ ರಕ್ಷಿಸಿ ವಿಮೋಚಿಸಿದ. ಆ ರಕ್ಷಿಸಿ ವಿಮೋಚಿಸಿದ ರಕ್ಷಿಸಿ ವಿಮೋಚಿಸಿದ ಅಂತ ಹೇಳಿದ್ರೆ, ಬಾದ್ ಈಗ ಒಬ್ಬ ಮನುಷ್ಯನಿಗೆ ದಾರಿಯಲ್ಲಿ ಯಾರೋ ದರೋಡೆಕೋರರು ಹಿಡಿದು ಬಡಿತಿರ್ತಾರೆ. ಅವನು ಅನೇಕರಿಂದ ಪೆಟ್ಟು ತಿಂದು ಏಳಾರ್ದ ಸ್ಥಿತಿಯಲ್ಲಿ ಪೆಟ್ಟು ತಿಂತಾನೆ ಇದ್ದಾನೆ. ಆಗ ಅಲ್ಲಿ ಒಬ್ಬ ಬಂದ, ಅವನು ಹೋರಾಡಿ ಅಷ್ಟು ಜನರನ್ನ ಅವನ ಮೇಲೆ ದ ದೌರ್ಜನ್ಯ ಮಾಡಿದವ್ರನ್ನ ಹೊಡೆದು ಓಡಿಸ್ದ. ಈಗ ಅವನಿಗೇನಾಯ್ತು?
ರಕ್ಷಣೆ, ಅವರ ರಕ್ಷಣೆ.
ಅವರಿಂದ ರಕ್ಷಣೆ ಆಯಿತು.
ಇನ್ನು ತಿ
ಈಗ ಅವನು ಬಿಡಿಸಿ ಬಿಡುಗಡೆ ಮಾಡಿದವನು ಈಗ ಸುಮ್ಮನೆ ಹೋಗಿದ್ರೆ ಹಾಗೆ ಮಾಡಲಿಲ್ಲ. ಈಗ ಬಿಡುಗ ಅವರಿಂದ ವಿಪರೀತ ಪೆಟ್ಟು ತಿಂದು ರಕ್ತಸ್ರಾವ ಆಗ್ತಿರುವಂಥ ಮನುಷ್ಯನನ್ನ ಅವನು ಬಿಟ್ಟು ಹೋಗಿದ್ರೆ ಅಲ್ಲಿ ಅದು ರಕ್ಷಣೆ ಭಾಗ ಅಷ್ಟೇ. ಆದರೆ ರಕ್ ಅವನನ್ನು ರಕ್ಷಿಸಿದ ಮೇಲೆ ಈಗ ಅವನಿಗೆ ಮತ್ತೆ ಎಲ್ಲಿ ಉಪಚಾರ ಆರೈಕೆ ಬೇಕು, ಅವನಿಗೆ ಎಲ್ಲಿ ಉಪಚಾರ ಬೇಕು, ಹ್ಮ್ ಅವನ ಎಲ್ಲಿ ಸುರಕ್ಷಿತ ನೆಲೆಯಲ್ಲಿರಬೇಕು, ಈ ಭಾಗ ಆದರೆ ಅದು ವಿಮೋಚನೆ.
ಆರೈಕೆ
ಹ್ಮ್ ಒಂದು ಹುಡುಗಿ ಸಿಕ್ಕಿದ್ಲ ಅಂತೇಳಿ ಮದುವೆ ಮಾಡಿಕೊಂಡು ಮದುವೆ ಆದಮೇಲೆ ಹುಡುಗಿನ ಅಲ್ಲೇ ಬಿಟ್ಟು ಹೋದರೆ
ಅದಾಗಲ್ಲ.
ಅದು ಸರಿಯಲ್ಲ. ಅವಳನ್ನು ಕರ್ಕೊಂಡೋಗಿ ಮದುವೆ ಆದವನು ಪೋಷಿಸಬೇಕು, ಅದು ವಿಮೋಚನೆ ಭಾಗ.
ಹಾಗಾಗಿ ಕನ್ನಡದಲ್ಲಿ ಬಹಳ ಸೊಗಸಾಗಿ ಓದ್ತೇವೆ, ಆತನೇ ತನ್ನ ಜನರನ್ನ ಅವರ ಪಾಪ, ಇಲ್ಲಿ ದೇವರ ಭಾಗ ಇಲ್ಲ, ಪಾಪ ನಮ್ಮದು, ಆದರೆ ನಾವು ದೇವರವರು.
ಅವರ ಪಾಪಗಳಿಂದ.
ಹಾಗಾಗಿ ನಾವು ದೇವರವರಾಗ್ಲಿಕ್ಕಾಗಿ
ದೇವರು ಅದನ್ನು ಗಂಭೀರವಾಗಿ
ಆ ಪಾಪಕ್ಕೂ ದೇವ್ರಿಗೆ ಸಂಬಂಧವಿಲ್ಲ. ಹಾಗಾಗಿ ನಾವು ದೇವರ ಬಳಿ ಬರುವಾಗ ಆ ಪಾಪ ನಮ್ಮಲ್ಲಿ ಇರಬಾರ್ದು. ಹಾಗಾಗಿ ಅದನ್ನು ತೆಗೆದು ಹಾಕಿ ನಮ್ಮನ್ನು ಬಿಡಿಸಿದಲ್ಲದೆ ಕಾಯ್ತಾನೆ. ಹಾಗಾಗಿ ಯೇಸು ಇದನ್ನ ಯೋಹಾನ ಸುವಾರ್ತೆಯಲ್ಲಿ ಬಹಳ ಗಂಭೀರವಾಗಿ ಹೇಳ್ತಾನೆ, ತಂದೆಯು ನನಗೆ ಯಾರನ್ನು ಕೊಟ್ಟನೋ ಆ ಅವ್ರನ್ನ ನಾನು ಕೆಡಗೊಡಿಸದೆ ಅವ್ರನ್ನ ಕಡೆ ದಿವಸದಲ್ಲಿ ಎಬ್ಬಿಸುವೆನು.
ಅವರನ್ನು ನಾನು ಕಡೆ ಎಬ್ಬಿಸ್ತೇನೆ.
ಅದು ಯೋಹಾನ ಆರನೇ ಅಧ್ಯಾಯ ಮೂವತ್ತ ಒಂಬತ್ತನೇ ವಚನ.
ಮೂವತ್ತೊಂಬತ್ತನೇ ವಚನ. ಹ್ಮ್ ಹ್ಮ್ ಆತನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ನಾನು ಕೆಡಗೊಡಿಸದೆ ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸಬೇಕೆಂಬುದೇ.
ಆಮೇನ್. ಅಂದ್ರೆ ನನ್ನನ್ನು ಕಳಿಸಿದ ಆತನ ಚಿತ್ತ.
ಹ್ಮ್
ಆ ಈ ಲೌಕಿಕ ಬೇರೆ ವಿಚಾರಗಳಿಗೆ, ಅಂದ್ರೆ ಈ ಲೋಕದಲ್ಲಿ ಕಾಣೋ ಬೇರೆ ವಿಚಾರಗಳಿಗೆ ಬರೋಣ. ನಾವೀಗಾಗಲೇ ನೋಡಿದ್ದೇವೆ, ಜನ ಒಂದಲ್ಲ ಒಂದದಲ್ಲಿ ದೇವ್ರನ್ನ ಹುಡುಕ್ತಾ ಇದ್ದಾರೆ.
ದೇವರನ್ನು ಹುಡುಕ್ತಾ ಇದ್ದಾರೆ.
ಆ ಇದ್ರ ಜೊತೆ ಈಗಿನ ಕಾಲದ ಒಂದು ಭಾಗ ಹುಡುಕ್ಬೇಕಾಗ್ತದೆ. ದೇವ್ರನ್ನ ಹುಡುಕುವ ಭಾಗದಲ್ಲಿ ಈಗಿನ ಕಾಲ ಎಲ್ಲಿಯಾದ್ರೂ ಸ್ವಲ್ಪ ಎಡುತ್ತಿದೆಯಾ ಅಂತೇಳಿ ಒಂದು ಪ್ರಶ್ನೆ ಬರ್ತದೆ. ಕಾರಣ, ಜನಕ್ಕೆ ಅನುಕೂಲತೆಗಳು ಜಾಸ್ತಿ ಆಯ್ತು, ಅವ್ರಿಗೆ ಬೇಕಾದ ಸವಲತ್ತೆಲ್ಲ ಸಿಗ್ತಾ ಇದೆ.
ಅದೇ
ಹಣ ಇದೆ, ವಿದ್ಯಾಭ್ಯಾಸ ಇದೆ, ಒಳ್ಳೆ ಉದ್ಯೋಗ ಇದೆ, ತಂತ್ರಜ್ಞಾನ ಇದೆ. ಹಾಗಾಗಿ ಕೂಡಲೇ ದೇವರ ಜ್ಞಾಪಕ ಅನೇಕರಿಗೆ ಆಗ್ತಾ ಇಲ್ಲ. ಮೆಟೀರಿಯಲಿಸಮ್ ಅಂತ ಹೇಳ್ಬೋದು,
ಅದು ಈಗ ಬಿಸ್ನೆಸ್ ಅಂತಾರೆ, ಅದು ಹಾಗೆ ಕಮರ್ಷಿಯಲ್ ಆಗಿ ಬಿಟ್ಟಿದೆ ಅದು.
ಬಿಸ್ನೆಸ್ ಕಮರ್ಷಿಯಲ್ ಆಗಾಯ್ತು. ಹೇಗೆ ಹುಷಾರಿಲ್ಲ, ದೇವರು ಈಗ ಮೊದಲೆಲ್ಲ ದೇವರು ಅಥವಾ ಏನೋ ಒಂದು ಜ್ಞಾಪಕ ಬರ್ತಾಯಿತ್ತು, ಈಗ ಆಸ್ಪತ್ರೆ,
ಹ್ಮ್
ಚಿಕಿತ್ಸೆ, ಅದಕ್ಕೆ ದೇವರಲ್ಲ ಔಷಧಿ. ಈಗ ಈ ರೀತಿ ಪ್ರತಿಯೊಂದಕ್ಕೂ ಏನೋ ಒಂದು ಪರ್ಯಾಯವಾಗಿ ಲೋಕದಲ್ಲಿ ವ್ಯವಸ್ಥೆ ಸಿಗ್ತಾ ಇರೋದ್ರಿಂದ ದೇವರ ಹುಡುಕಾಟ ಕಡಿಮೆ ಆಗ್ತಾ ಇದೆ. ಆದರೂ ಕೊನೆಯಲ್ಲಿ ಎಲ್ಲಿಯೋ ಒಂದು ದಿವಸ ಅವರೊಂದು ಮನಸ್ಸಿನಲ್ಲಿ ಒಂದು ಹತಾಶ ಸ್ಥಿತಿಗೆ, ನಿರಾಶೆ ಸ್ಥಿತಿಗೆ ಹೋಗ್ಬೇಕಾದ್ರೆ, ಒಬ್ಬಂಟಿಗರಾಗಬೇಕಾದ್ರೆ ಮನಸ್ಸಿಗೆ ಇನ್ನೆಲ್ಲೂ ಉಪಶಮನ ಆಗಲ್ಲ. ಆಗ ದೇವ್ರನ್ನ ಹುಡುಕ್ಬೇಕಾಗತ್ತೆ.
ಕೊನೆಗೆ ವೈದ್ಯರು ಕೂಡ ಹೇಳ್ತಾರಲ್ಲ ಲಾಸ್ಟ್ ಮೂಮೆಂಟಿಗೆ
ಹಾಂ, ವೈದ್ಯರು ಹೇಳ್ತಾರೆ. ಹಾಂ ಹಾಂ ಹ್ಞೂ ನಿಜ ನಿಜ ನಿಜ. ಇದೇ ಕೆಲವು ಹೌದು, ನಿಮ್ಮ ದೇವ್ರನ್ನ ಬೇಡ್ಕೊಳ್ಳಿ ಅಂತ ಹೇಳಿದ್ರೆ, ಈ ವಿಮಾನದ ಹಾರಾಟ ಆಗುವಾಗ ಅದಕ್ಕೆ ನಾನಾ ವಿಧದ ಇವುಗಳು ಮಾಡ್ತಾರೆ.
ಅಲ್ಲಿ ನೆನಪು ತರ್ತಾರೆ.
ಏನು, ಒಬ್ಬ ಪೈಲಟ್ ವಿಮಾನ ಹಾರಿಸ್ಕೊಂಡು ಹೋಗಬೇಕಾದ್ರೆ ಅವನೇನೇನು ಮಾಡ್ಬೋದು ಅದು ಅವುಗಳ ಒಂದು ಪಟ್ಟಿಗಳನ್ನ ಬರೀತಾರೆ. ಅದ್ರ ಒಂದು ವೇಳೆ ವಿಮಾನ ಮೇಲೆ ಹಾರುವಾಗ ಅದು ಇದ್ದಕ್ಕಿದ್ದಾಗೆ ಅಲ್ಲಿ ಅದರೊಳಗಿನ ಇಂಧನ ಖಾಲಿ ಆಯಿತು ಅಥವಾ ಏನೋ ಒಂದು ಆಪತ್ತಿಗೆ ಗುರಿ ಆಗ್ತದೆ, ತಕ್ಷಣ ಅದನ್ನು ಇಳಿಸ್ಲಿಕ್ಕಾಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ. ಪೈಲಟ್ ಕೆಲವೊಂದು ಕಾರ್ಯಗಳನ್ನ ಏನೋ ಮಾಡ್ಬೋದು, ಆದರೆ ಇನ್ನು ಏನೂ ಸಾಧ್ಯತೆ ಇಲ್ಲದೆ ಇದ್ದಾಗ ಪೈಲಟ್ ಅನೌ ಒಂದು ಅನೌನ್ಸ್ ಮಾಡ್ಬೋದಂತೆ. ಏನು ಅನೌನ್ಸ್ಮೆಂಟ್? ದಯಮಾಡಿ ನೀವು ನಿಮ್ಮ ದೇವರಿಗೆ ಪ್ರಾರ್ಥನೆ ಮಾಡ್ರಿ.
ಓಕೆ,
ಅಲ್ಲಿ ತನಕ ದೇವರ ಜ್ಞಾಪಕ ಇಲ್ದಿರೋದು ಈ ಆಪತ್ತಿನ ಕಾಲದಲ್ಲಿ ದೇವರ ಜ್ಞಾಪಕ. ಸರಿ, ಈ ನಾವು ಇನ್ನೂ ಕೆಲವು ಸಂಗತಿ ನೋಡ್ಬೇಕಾಗ್ತದೆ. ಭೂಮಿ ಮೇಲೆ ಅನೇಕ ಧರ್ಮಗಳು ಹುಟ್ಟಿಕೊಳ್ತಲ್ಲ, ಅದರಲ್ಲಿ ಆ ಧರ್ಮ ಹುಟ್ಟಲಿಕ್ಕೆ ಕೆಲವು ವ್ಯಕ್ತಿಗಳು ಕಾರಣ ಆಗ್ತಾರೆ, ಅಥವಾ ಒಂದು ಕೆಲವು ಗುಂಪುಗಳು ಕಾರಣ ಆಗ್ತದೆ. ಆಗ ಅವ್ರು ಯಾಕೆ ಹಾಗೆ ಮಾಡಿದ್ರು ಅಂತ ತೆಗೆದ್ರೆ, ಅನೇಕ ಧರ್ಮಗಳನ್ನ ತೆಗೆದ್ರೆ ಅವರ ಒಂದು ಆ ಸಂಗತಿ ಹುಟ್ಟಲಿಕ್ಕೆ ತವಕ ಏನಂತ ಹೇಳಿದ್ರೆ ಪಾಪ, ಅವ್ರ ಪಾಪ ಪರಿಹಾರಕ್ಕಾಗಿ ಅದನ್ನು ಮಾಡಿರು.
ಹಾಗಾದ್ರೆ ಅದಕ್ಕೂ ಪಾಪವೇ ಕಾರಣ.
ಹೌದು, ಕಾರಣ ಅವರೊಳಗಿರುವಂಥ ಪಾಪದಿಂದ ಹೇಗೆ ಬಿಡುಗಡೆ ಆಗಬೇಕು. ಹಳೇ ಕೆಲವು ದಾಖಲೆಗಳನ್ನ ಅಥವಾ ಮಾತುಗಳನ್ನು ಅಥವಾ ಪದ್ಯಗಳನ್ನು ನಾವು ಓದಿದ್ರೆ ನಮ್ಗೆ ಗೊತ್ತಾಗ್ತದೆ, ಅನೇಕರು ಬರ್ತಾರೆ ಈ ಇಂಥ ಪಾಪದಿಂದ ನಮಗೆ ವಿಮೋಚನೆಯಲ್ಲಿಂದ ವಿಧ ವಿಧವಾಗಿ ಅದನ್ನು ಬರ್ದಿದ್ದಾರೆ.
ಅದಕ್ಕೆ ಯಾವುದು ಉದಾಹರಣೆ ಕೊಡ್ತೀರಿ ಸೇವಕರೇ ನೀವು?
ಕೆಲವೊಂದು ಪ್ರಪಂಚದ ಪ್ರಮುಖ ಧರ್ಮಗಳಲ್ಲಿ ಒಂದು ಧರ್ಮ, ಅದಕ್ಕೆ ಅದನ್ನು ಕ್ರಿಸ್ತಪೂರ್ವದ ಒಂದು ಘಟನೆ ಇದು. ಅದರಲ್ಲಿ ಒಬ್ಬ ರಾಜಮನೆತನದವನು ಒಂದು ದಿನ ಹೊರಗೆ ಬಂದಾಗ ಕೆಲವಾರು ಘಟನೆಗಳನ್ನ ಕಾಣ್ತಾನೆ, ಮೂರು ಸನ್ನಿವೇಶಗಳನ್ನ ಕಾಣ್ತಾನೆ. ವೃದ್ಧಾಪ್ಯ,
ಹ್ಮ್
ಮರಣ, ಬಡತನ, ಹೀಗೆ ಮೂರು ಸನ್ನಿವೇಶ ಕಂಡಾಗ ಆತನಿಗೆ ಒಮ್ಮೆಲೆ ಅದು ಮನಸ್ಸಿನ ಮೇಲೆ ತೀವ್ರ ಪರಿಣಾಮ ಬಿದ್ದು ಆತನು ತನ್ನ ಅರಮನೆ ತೊರೆದು ಆತನು ತನಗೆ ಜ್ಞಾನೋದಯವಾಗುವಂತೆ ಆತನು ಕೂರ್ತಾನೆ, ಅಂದರೆ ತಪಸ್ಸಿಗೆ ಕೂತ ಅಂತ ಹೇಳ್ಬೋದು. ಆ ರೀತಿ ಆತನು ಕೂತಿರುವಾಗ ಅಂಥ ಒಂದು ಸಂದರ್ಭದಲ್ಲಿ ಆತನನ್ನು ಹರಸಿ ಅಲ್ಲಿಯ ಒಬ್ಬ ಪ್ರಮುಖ ರಾಜ, ಅರಸ ಆತನ ಬಳಿ ಬರ್ತಾನೆ. ಆತನ ಬಳಿ ಬಂದು ಕೇಳ್ತಾನೆ, ಈಗ ಸನ್ಯಾಸಿಯಾಗಿರುವಂಥ ಈ ವ್ಯಕ್ತಿಯ ಬಳಿಗೆ ಬಂದು ಆಗಿನ ರಾಜ ಕೇಳ್ತಾನೆ, ನೀನು ಯಾರು? ನೀನು ಚಕ್ರವೋ? ಅಂದರೆ ನಿನ್ ನೀನೊಬ್ಬ ಎಲ್ಲ ಅಧಿಕಾರದಲ್ಲಿ ಇಟ್ಟುಕೊಂಡಿರುವವನು, ಸರ್ವಾಧಿಕಾರಿ, ಅದಕ್ಕೆ ಚಕ್ರ ಹೇಳ್ತಾರೆ.
ಸರ್ವಾಧಿಕಾರಿಯ.
ನೀನೊಬ್ಬ ಚಕ್ರವೋ ಅಥವಾ ನೀನು ಯಾವುದಾದ್ರೂ ಅವ ದೇವರ ಅವತಾರವೋ? ಮತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾನೆ. ಹೀಗೆ ಮೂರು ಪ್ರಶ್ನೆಗಳ, ಇವುಗಳಲ್ಲಿ ನೀನು ಯಾರು? ಆಗ ಆತ ಹೇಳ್ತಾನೆ, ಆ ಪ್ರಮುಖ ಧರ್ಮದ ಸಂಸ್ಥಾಪಕ, ನಾನು ಅದಾವುದಲ್ಲ, ನಾನೊಬ್ಬ ಸಾಧಾರಣ ಮನುಷ್ಯ. ಆಗ ಹೀಗೆ ಅವರಲ್ಲಿ ಚರ್ಚೆ ಬರುವಾಗ, ಅವರಿಬ್ಬರು ಸಂಭಾಷಿಸುವಾಗ ಆಗ ಆತನು ಹೇಳ್ತಾನೆ, ಏನಂತ ಹೇಳಿ, ನಾನು ಮನುಷ್ಯ ಕುಲ ಪಾಪ ಪರಿಹಾರ ಆಗಲಿ ಅಥವಾ ಮನುಷ್ಯರಿಗೆ ಶಾಂತಿ ಸಿಗ್ಲಿ, ಅಂದರೆ ಪಾಪ ಪರಿಹಾರ ಆಗಲಿ ಅನ್ನೋದಕ್ಕಾಗಿ ನಾನು ಬೇಡ್ತಾ ಇದ್ದೇನೆ ಅಷ್ಟೇ.
ಹ್ಮ್
ಆದರೆ ನನ್ನ ನಂತರ ಎಷ್ಟೋ ಕಾಲ ಜರುಗಿದ ಮೇಲೆ ಒಬ್ಬನು ಬರ್ಲಿಕ್ಕಿದ್ದಾನೆ. ಆ ಆತನ ಹೆಸರನ್ನು, ಆತನು ಹೇಳಿದ ಹೆಸರನ್ನ ಪಾಲಿ ಭಾಷೆಯಲ್ಲಿ ಹೇಳೋದಾದರೆ ಅದು ನೇರವಾಗಿ ಮೆಸ್ಸಿಯ ಅಂತ ಹೇಳ್ತಾನೆ. ಅದು ಬಹಳ ಆಶ್ಚರ್ಯ ಆಗ್ತದೆ. ಇಬ್ರಿಯ ಈ ಪದವನ್ನು
ಪಾಲಿ ಅನ್ನುವಂಥ ಭಾಷೆ ಇದೆಯಾ?
ಪಾಲಿ ಭಾಷೆ ಅದು ನಮ್ಮ ದೇಶದಲ್ಲಿ ಬಹಳ ಹಿಂದಿನ ಭಾಷೆ ಅದು.
ಹ್ಮ್
ಒಂದು ವೇಳೆ ಅಶೋಕ ಚಕ್ರ ಇದೆಯಲ್ಲ, ಅಶೋಕದ ಚಕ್ರ ಲಾಂಛನ, ಅದರ ಸಮೀಪದಲ್ಲಿ ಮೂರು ಭಾಷೆಗಳ ಉಲ್ಲೇಖ ಮಾತ್ರವಿದೆ.
ಹೌದು.
ಒಂದು ಪಾಲಿ ಭಾಷೆ, ಇನ್ನೊಂದು ಅರಮಿಕ್ ಭಾಷೆ, ಇನ್ನೊಂದು ಗ್ರೀಕ್ ಭಾಷೆ. ಈ ಮೂರು ಭಾಷೆಗಳ ಉಲ್ಲೇಖ ಅಲ್ಲಿದೆ.
ಹಾಗಾಗಿ ಪಾಲಿ ಭಾಷೆಯಲ್ಲಿ
ಪಾಲಿ ಭಾಷೆಯಲ್ಲಿ ಅದನ್ನು ಉಚ್ಚರಿಸಿದ್ರೆ, ಆ ಧರ್ಮ ಸಂಸ್ಥಾಪಕನು ಹೇಳಿದ ಆ ಪದವನ್ನು ನಾವು ಪಾಲಿ ಭಾಷೆಯಲ್ಲಿ ಉಚ್ಚ ಉಚ್ಚರಿಸಿದ್ರೆ ಅಲ್ಲಿ ಮಧ್ಯದ ಅಕ್ಷರ ತಾ ಅಂತ ಬರುತ್ತೆ, ಅಥವಾ ಟಾ.
ಹ್ಮ್
ಅದನ್ನು ಪಾಲಿ ಭಾಷೆಯಲ್ಲಿ ಸಾ ಎಂಬುದಾಗಿ ಹೇಳ್ತಾರೆ. ಆ ಪಾಲಿ ಭಾಷೆಯಲ್ಲಿ ಟಾ ಉಲ್ಲೇಖಕ್ಕಿಂತ ಸಾ ಉಲ್ಲೇಖ ಇದೆ. ಆ ಆ ಮಾತನ್ನು ಇಲ್ಲಿ ಹೇಳುವಾಗ ಅದು ಮೆಸ್ಸಿಯನು ಬರ್ತಾನೆ, ಆತನಿಂದ ಪಾಪ ಪರಿಹಾರವಾಗ್ತದೆ.
ಓಕೆ.
ಆ ಹಾಗಾದರೆ ಇನ್ನೂ ಅನೇಕ ಧಾರ್ಮಿಕ ಬರವಣಿಗೆಗಳು, ಹಳೆಯ ಧಾರ್ಮಿಕ ಬರವಣಿಗೆಗಳಲ್ಲಿ ಸಾಕಷ್ಟು ನಾವು ಪಾಪ ಪರಿಹಾರಕ್ಕಾಗಿಯೇ ಹ್ಮ್ ಕೆಲವೊಂದು ದಿನ ದಿನದ ಆರಂಭದಲ್ಲಿ ಎದ್ದು ಮಾಡುವಂಥ ಕೆಲವು ಜಪ ಇದೆ, ಸ್ನಾನಕಾಲದಲ್ಲಿ ಮಾಡುವಂಥ ಜಪವಿದೆ. ಅದೆಲ್ಲವೂ ಪಾಪ ಪರಿಹಾರಕ್ಕಾಗಿಯೇ ಆಗಿನ ಕಾಲದ ವಿಧ ವಿಧ ಧರ್ಮದ ಸಂತರುಗಳು ಪಾಪ ಪರಿಹಾರ ಆಗ್ಬೇಕನ್ನೋದಕ್ಕಾಗಿ ಅವರ ಕೂಗದು, ಒಳಗಿನ ಕೂಗು, ಬರವಣಿಗೆಗಳಿದೆ. ಆಮೇಲೆ ಜಪಗಳು ಅಂತದಿದೆ. ಇದೆಲ್ಲವೂ ಒಂದು ದೊಡ್ಡ ದಾಹ, ಮನುಷ್ಯನ ಒಳಗಿನ ಒಂದು ಪ್ರಧಾನವಾದ ದಾಹ, ಪ್ರಧಾನವಾದ ದಾಹ. ಇನ್ನೊಂದು ಮಾತು ಬಹಳ ಪುರಾತನ ಅಥವಾ ಹಳೆಯ ಒಂದು ಭಕ್ತರ ಜಪಗಳಲ್ಲಿ ಹೇಗಿದೆ ಅಂದರೆ, ಅವರು ಇದೊಂದನ್ನು ಇದೊಂದನ್ನೇ ಹಿಡಿದು ನಮ್ಮಲ್ಲಿ ಪಾಪವಿದೆ, ಇದನ್ನು ಪರಿಹರಿಸುವ ದೇವರಿದ್ದಾನೆ, ಈ ಪರಿಹಾರ ಹೇಗೆ? ಅದರಲ್ಲಿ ಕೆಲವರಿಗೆ ನಾನಾ ಪ್ರಕಟಣೆಗಳಾಗಿದೆ. ಅದರಲ್ಲಿ ಕೆಲವು ಭಕ್ತರು ಹೇಳ್ತಾರೆ, ನಾವು ಮನುಷ್ಯ ಮಾಡುವ ಯಾವ ಕಾರ್ಯದಿಂದ ನಮಗೆ ವಿಮೋಚನೆ ಆಗಲ್ಲ. ಯಾಕಂದರೆ ಮನುಷ್ಯ ನಾನಾ ಸಾಧನೆಗಳನ್ನು ಮಾಡ್ತಾನೆ, ಜ್ಞಾನ ಮಾರ್ಗ ಹಿಡಿತಾನೆ, ಅಥವಾ ನಾನಾ
ಬೇರೆ ದಾನ ಧರ್ಮಗಳು ಬೇರೆ ಬೇರೆ.
ದಾನ ಧರ್ಮಗಳು, ಧ್ಯಾನಗಳು, ನಾನಾ ಸಂಗತಿ ಇದೆ, ಒಂದಲ್ಲ ಎರಡಲ್ಲ. ಯಾವ ಸಾಧನೆಯಿಂದಲೂ ನಮ್ಗೆ ಆಗಲ್ಲ ಅನ್ನೋದಕ್ಕೆ ಅವರು ಒಂದು ದೊಡ್ಡ ಪಟ್ಟಿ ಇಡ್ತಾರೆ, ಏಳೆಂಟು ಪದಗಳಲ್ಲಿ ಪಟ್ಟಿ ಇಡ್ತಾರೆ. ಇಷ್ಟರ ಮಟ್ಟಿಗೆ ಮನುಷ್ಯನ ಮನುಷ್ಯ ಯೋ ಆಗಿನ ಕಾಲದಲ್ಲಿ ಯೋಚಿಸಿದ್ದಾರಾ ಮನುಷ್ಯರು ಎಂಬುದಂಥ ದೊಡ್ಡ ಪ್ರಶ್ನೆ ಬರ್ತದೆ. ಅದನ್ನೆಲ್ಲ ಹೇಳಿ ಅವ್ರು ಕೊನೆಗೆ ಹೇಳ್ತಾರೆ, ಯಾರಿಂದ ವಿಮೋಚನೆ ಆಗ್ತದೆ ಅಂತ ಹೇಳಿದ್ರೆ ಪಾಪ ವಿಮೋಚನೆ, ಯೋಹಾನ ಹೇಳುವಾಗೆ ಲೋಕರಕ್ಷಕ. ಲೋಕ ಅಂತ ಬಂದರೆ ಅರ್ಥ ಮನುಷ್ಯರಿದ್ರೆ ಲೋಕ, ಅಂದರೆ ಪ್ರಜೆಗಳಿದ್ರೆ ಲೋಕ.
ಅದೇ
ಆ ಪ್ರಜೆ ಅಂತ ನಾವು ಪದ ತಕ್ಕೊಂಡ್ರೆ ರಾ ಅರಸ, ಅವರನ್ನು ಆಳುವಂಥ ಅಧಿಪತಿ, ಅವನನ್ನು ಲೋಕರಕ್ಷಕ, ರಕ್ಷಕನ ಭಾಗದಲ್ಲಿ ಅವನ ಅರಸ, ಅವನ ಅಧಿಪತಿ, ಇವನಿದ್ರೆ ಮಾತ್ರ ಅಲ್ಲಿ ವಿಮೋಚನೆ.
ಒಬ್ಬ ಅರಸ ಇರಬೇಕು,
ಈ ಈ ಭಾಗವನ್ನು ಬಹಳ ಗಂಭೀರವಾಗಿ ಅವರು ಪ್ರಸ್ತಾಪಿಸ್ತಾರೆ. ಒಟ್ಟಾರೆ ಪಾಪ ಪರಿಹಾರ ಆಗ್ಬೇಕನ್ನುವಂಥದ್ದೇ ಒಂದು ಪ್ರಾಮುಖ್ಯವಾದ ವಿಷಯ.
ದೇವರ ಪ್ರಾಮುಖ್ಯದ. ಹಾಗಾದರೆ ಸೇವಕರೇ, ನಾವು ಈಗ ಇದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕಂಟಿನ್ಯೂ ಆಗಿ ನಾವು ಮಾತಾಡಿಕೊಳ್ಳೋಣ.
ಮಾತಾಡೋಣ ಮಾತಾಡೋಣ ಮಾತಾಡಿಕೊಳ್ಳೋಣ.
ಹಾಗಾಗಿ ಖಂಡಿತವಾಗಿ ಭಾಳ ಅತ್ಯುತ್ತಮವಾಗಿ ನೀವು ಈ ದಿನದ ಈ ಒಂದು ಮನುಷ್ಯರು ದೇವರನ್ನ ಯಾಕೆ ಹುಡುಕ್ತಾ ಇದ್ದಾರೆ ಅನ್ನುವಂಥ ಒಂದು ಭಾಳ ಸುಂದರವಾದಂಥ ಒಂದು ಸಂಗತಿಯನ್ನು ನಮ್ಮ ಮುಂದೆ ನೀವು ಬಿಚ್ಚಿಟ್ಟಿದ್ದೀರಿ. ಖಂಡಿತವಾಗಿಯೂ ದೇವರು ನಿಮ್ಮನ್ನು ಇನ್ನೂ ಅದ್ಭುತವಾಗಿ ವಿಶೇಷವಾಗಿ ನಡೆಸಲಿ. ಆದ್ದರಿಂದ ಪ್ರಿಯ ವೀಕ್ಷಕರೇ, ಈ ದಿನದಲ್ಲಿ ನಾವು ಕಂಡುಕೊಂಡಂಥ ವಿಚಾರ, ದೇವರ ಹುಡುಕಾಟಕ್ಕೆ ಮುಖ್ಯವಾದ ಕಾರಣ ಮನುಷ್ಯನಿಗೆ ದೇವರು ಬೇಕು, ಆತನು ಹುಡುಕ್ತಾ ಇದ್ದಾನೆ. ಕಾರಣ ಒಂದೇ, ಪಾಪ. ಯಾಕಂದರೆ ಪಾಪದಿಂದ ಪ್ರತಿಯೊಬ್ಬೊಬ್ಬರಿಗೂ ಬಿಡುಗಡೆ ಬೇಕು. ಆ ಬಿಡುಗಡೆ ಇನ್ನಿ ಯಾರಲ್ಲಿಯೂ ಅಲ್ಲ, ಅದು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಇವತ್ತು ಸೇವಕರು ನಮ್ಮ ಮುಂದೆ ಬಿಚ್ಚಿಟ್ಟಿದ್ದಾರೆ ಈ ವಿಚಾರವನ್ನು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇದನ್ನು ನಾವು ಇನ್ನೂ ಸ್ವಲ್ಪ ಆಳವಾಗಿ ನಾವು ಕಲಿತುಕೊಳ್ಳುವಂತೆ ದೇವರು ನಮ್ಮನ್ನು ನಡೆಸಲಿ. ಅಲ್ಲಿವರೆಗೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಸಿಗೋಣ. God bless you. ವಂದನೆಗಳು.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.